ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ನಮ್ಮ ರಿಲೇಟಿವ್ದೊಂದು ಗೃಹ ಪ್ರವೇಶ ಇತ್ತು ಅಂತ ಹೋಗಿದ್ದೆ ನೋಡಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಗಿತ್ತು. ನಾವು ಸಹ ಪೂಜೆ ಎಲ್ಲ ಮುಗಿಸ್ಕೊಂಡು, ನೋಡಿ, ದೇವ್ರ ಮನೆ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನಾನು ಸಣ್ಣದಾಗಿ ಒಂದು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ನಂತರ ನೋಡಿ, ದೇವ್ರ ಮನೆಯಿಂದ ಹೊರಗಡೆ ತುಂಬ ಚೆನ್ನಾಗಿದೆ ಎಲ್ಲ. ಟೀಕ್ ವುಡ್ಡಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಟೇರ್ ಕೇಸು ಅಷ್ಟೇ. ಅವ್ರು ಬಂದು ಸ್ವಲ್ಪ ಅದನ್ನು ಚಿಕ್ಕದ ಸೈಜಲ್ಲಿ ಮಾಡಿಕೊಂಡ್ರು. ನಾನು ಸಹ ಕೇಳಿದೆ, ಯಾಕೆ ಮೆಟ್ಲೆಲ್ಲ ಈ ರೀತಿ ಚಿಕ್ಕದಾಗಿ ಮಾಡ್ಕೊಂಡ್ರ ಅಂತ ಕೇಳಿದ್ದಕ್ಕೆ, ಅವರು ಲಿಫ್ಟ್ ಇದೆ ಅಲ್ವಾ, ಹಾಗಾಗಿ ಲಿಫ್ಟ್ ಇರೋದ್ರಿಂದ ಇದು, ಆದರೆ ಅದು ವರ್ಕ್ ಆಗದಂಥ ಇದರಲ್ಲಿ ಇದು ಯೂಸ್ ಆಗುತ್ತೆ ಅಂತ ಇಷ್ಟು ಮಾಡ್ಕೊಂಡಿದ್ದೀವಿ ಅಂತ ಅಂದರು. ತುಂಬಾ ಚೆನ್ನಾಗಿ ಬಂದಿದೆ ಮನೆ ಅಂತೂ. ನೋಡಿ, ಇಲ್ಲಿ ಸಿಟ್ಔಟ್ ಆಗಿರ್ಬೋದು ಅಥವಾ ಬಾಲ್ಕನಿ ಆಗಿರ್ಬೋದು, ಕಿಚನ್ ಆಗಿರಲಿ, ಕಿಚನು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ದೊಡ್ಡದಾಗೆಲ್ಲ. ಯುಟಿಲಿಟಿನೂ ಕೂಡ ಅಷ್ಟೇ. ನೋಡಿ, ಮೇಲಿಂದ ನಿಂತ್ಕೊಂಡು ನೋಡಿದ್ರಂತೂ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಅಂದರೆ ಇವ್ರು ಹಾಲ್ ತುಂಬ ದೊಡ್ಡದು ಮಾಡ್ಕೊಂಡಿದ್ದಾರೆ. ಓಪನ್ನು ಅಷ್ಟೇ, ಹಾಲ್ದು ತುಂಬ ದೊಡ್ಡದಾಗಿ ಬಿಟ್ಕೊಂಡಿದ್ದಾರೆ. ಗಾಳಿ ಆಗಿರ್ಬೋದು, ಬೆಳಕಾಗಿರ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಮನೆಗೆ. ತುಂಬ ದೊಡ್ಡದಾಗೆ ಓಪನ್ ಬಿಟ್ಕೊಂಡಿರೋದ್ರಿಂದ. ನೋಡಿ, ಈಚೆಯಿಂದನೂ ಅಷ್ಟೇ ತುಂಬ ಚೆನ್ನಾಗೇ ಕಾಣಿಸ್ತಾ ಇದೆ. ಹೆಂಚೆಲ್ಲ ಹಾಕ್ಸಿದ್ದಾರೆ ಸ್ವಲ್ಪ ಇವರು. ಸ್ವಲ್ಪ ಅರ್ಧ ಹೆಂಚು ಹಾಕ್ಸಿ ಅರ್ಧ ಗ್ಯಾಪ್ ಇಟ್ಕೊಂಡಿದ್ದಾರೆ, ಏನಾದರೂ ಒಣಗಿಸೋದಕ್ಕೆ ಕಾಳು ಆ ಥರ ಅಂತ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಮನೆ. ಇದು ಬಂದು ಸೈಟ್ 2.5 ಸೈಟಿಗೆ ಒಂದು ಮನೆ ಕಟ್ಟಿದ್ದಾರೆ. ಇದಿಷ್ಟು ಇವತ್ತಿನ video. Thank you for watching.